ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಸಮಾಜಶಾಸ್ತ್ರದಲ್ಲಿ ಅಧಿಕ ಜನಬಾಹುಳ್ಯತೆಯ ಬಗ್ಗೆ ತಿಳಿದುಕೊಳ್ಳುವ 15 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ ಅಧಿಕ ಜನಬಾಹುಳ್ಯತೆ. ಅಧಿಕ ಜನಬಾಹುಳ್ಯತೆ ಅಂದರೆ ಜನಸಂಖ್ಯೆ ಹೆಚ್ಚಾಗುವಂಥದ್ದು. ಅಧಿಕ ಜನಬಾಹುಳ್ಯದ ಅರ್ಥವನ್ನು ನೋಡಿದರೆ ಭಾರತದಲ್ಲಿ ಜನಸಂಖ್ಯೆ ಹೆಚ್ಚಾಗುವಂಥದ್ದು, ಅದರಿಂದಾಗಿ ಯಾವ ರೀತಿಯ ತೊಂದರೆಗಳು ಪರಿಣಾಮಗಳೆಲ್ಲ ಉಂಟಾಗ್ತದೆ ಎಂಬುದನ್ನೆಲ್ಲ ಹೇಳುವಂಥದ್ದು. ಈ ಜನಸಂಖ್ಯೆ ಎಂಬುದು ಭಾರತದಲ್ಲಿ ಏರಿಕೆಯು ಭಾರತಕ್ಕೆ ಮಾತ್ರ ಸೀಮಿತವಲ್ಲ, ವಿಶ್ವದ ಇಡೀ ಚಿತ್ರಣವನ್ನು ನೋಡಿದರೆ ಎಲ್ಲ ದೇಶಗಳಲ್ಲಿಯೂ ಕೂಡ ಈ ರೀತಿಯ ಒಂದು ಜನಸಂಖ್ಯೆ ಹೆಚ್ಚಳ ಆಗುವಂಥದ್ದು ಕಾಣ್ಬೋದು. ಈ ಅಧಿಕ ಜನಬಾಹುಳ್ಯತೆಗೆ ಕಾರಣಗಳೇನು ಅಂತ ನಾವು ನೋಡ್ತಾ ಹೋಗುವ. ಅಧಿಕ ಜನಬಾಹುಳ್ಯತೆಗೆ ಕಾರಣಗಳು: ಒಂದು, ಜನನ ಮತ್ತು ಮರಣ ಪ್ರಮಾಣದಲ್ಲಿ ಅಂತರ ಹೆಚ್ಚುವಿಕೆ. ಜನನ ಮತ್ತು ಮರಣದ ಪ್ರಮಾಣದಲ್ಲಿನ ಅಂತರ ಹೆಚ್ಚುವಿಕೆ ಅಂದರೆ ಇಲ್ಲಿ ಜನನದ ದರ ಅಲ್ಪ ಇಳಿಕೆ ಮತ್ತು ಮರಣದ ದರ ತಟ್ಟನೆ ಇಳಿತ ಜನಸಂಖ್ಯೆಯ ತೀವ್ರ ಬೆಳವಣಿಗೆ ಕಾರಣವಾಗ್ತದೆ. ಅಂದರೆ ಜನಸಂಖ್ಯೆ ಜನನ ಮತ್ತು ಮರಣದ ಪ್ರಮಾಣದಲ್ಲಿ ಅಂತರ ಇದ್ದಾಗ ಜನಸಂಖ್ಯೆ ಹೆಚ್ಚಾಗುವಂಥದ್ದು ಸಾಮಾನ್ಯ. ಮೊದಲೆಲ್ಲ ಮರಣದ ಸಂಖ್ಯೆ ಹೆಚ್ಚು, ಜನನ ಸಂಖ್ಯೆ ಕಡಿಮೆ. ಜನನ ಸಂಖ್ಯೆ ಕಡಿಮೆ ಇದ್ದು ಮರಣ ಸಂಖ್ಯೆ ಹೆಚ್ಚಾದಾಗ ಅಲ್ಲಿ ಜನಸಂಖ್ಯೆ ಹೆಚ್ಚಾಗುವುದಿಲ್ಲ. ಯಾವಾಗ ಜನನ ಸಂಖ್ಯೆ ಹೆಚ್ಚಾಗ್ತಾನೇ ಹೋಗ್ತದೆ, ಆವಾಗ ಮರಣದ ಸಂಖ್ಯೆ ಕಡಿಮೆ ಆಯಿತು. ಅಂತಹ ಸಂದರ್ಭದಲ್ಲಿ ಏನಾಯಿತು? ಜನಸಂಖ್ಯೆ ಹೆಚ್ಚಾಗ್ತಾ ಹೋಯಿತು. ಜನಸಂಖ್ಯೆ ಸ್ಫೋಟ ಸಂಭವಿಸುವಂಥದ್ದು. ಅಂದರೆ ಹೆಚ್ಚು ಜನನದ ಸಂಖ್ಯೆ ಮತ್ತು ಕಡಿಮೆ ಮರಣದ ಸಂಖ್ಯೆಯಿಂದಾಗಿ, ಜನನ ಮತ್ತು ಮರಣಗಳ ನಡುವಿನ ಅಂತರದಿಂದಾಗಿ ಜನಸಂಖ್ಯೆ ಹೆಚ್ಚಾಗುವಂಥದ್ದು, ಅಧಿಕ ಜನಬಾಹುಳ್ಯತೆ ಉಂಟಾಗುವಂಥದ್ದು. ಎರಡು, ಬಾಲ್ಯ ವಿವಾಹ. ಬಾಲ್ಯ ವಿವಾಹವು ಹೆಚ್ಚಾಗಿ ಚಿಕ್ಕ ವಯಸ್ಸಿನಲ್ಲಿ ಮಾಡುವಂಥದ್ದೇ ಬಾಲ್ಯ ವಿವಾಹವಾಗಿರ್ತದೆ. ಮೊದಲಿನ ಕಾಲದಲ್ಲೆಲ್ಲ ಇದು ಹೆಚ್ಚು ಅಸ್ತಿತ್ವದಲ್ಲಿದ್ದಂತಹ ಒಂದು ಅಂಶವಾಗಿದೆ. ಬಾಲ್ಯ ವಿವಾಹವನ್ನು ತಡೆಯಲು ಸರಕಾರವು ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ಜಾಗೃತ ದಳ ಇನ್ನಿತರ ಕಟ್ಟುನಿಟ್ಟಿನ ಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಆದರೂ ಕೂಡ ಇನ್ನೂ ಕೆಲವೊಂದು ಕಡೆಗಳಲ್ಲಿ ಅದನ್ನು ಗೌಪ್ಯವಾಗಿ ಆಚರಿಸ್ತಾ ಬಂದಿದ್ದಾರೆ. ಬಾಲ್ಯ ವಿವಾಹವು ಇನ್ನೂ ಚಾಲ್ತಿಯಲ್ಲಿದೆ. ಭಾರತದಲ್ಲಿ 15 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ 70% ವಿವಾಹಗಳು ಮತ್ತು 10 ವರ್ಷಗಳಿಗಿಂತ ಕಡಿಮೆ ವಯಸ್ಸಿನ 34% ವಿವಾಹಗಳು ಜರುಗುತ್ತಿದೆ ಎಂದು 1931ರ ಜನಗಣತಿ ಹೇಳಿದೆ.
ಎಳೆಯ ವಯಸ್ಸಿನಲ್ಲಿ ಮದುವೆಯಾಗಲು ಹೆಣ್ಣು ಮಕ್ಕಳಿಗೆ ಸಾಮಾಜಿಕ ಒತ್ತಡವಿರುವುದು. ಈ ಎಳೆಯ ವಧುಗಳಿಗೆ ಕಿರು ವಯಸ್ಸಿನಲ್ಲಿ ಮಕ್ಕಳು ಜನಿಸುವ ನಿಮಿತ್ತ ಮಕ್ಕಳಲ್ಲಿ ಅಪೌಷ್ಟಿಕತೆ ಕಾಣಿಸುವುದೆಂದು ಇತ್ತೀಚಿನ ಅಧ್ಯಯನ ಬಹಿರಂಗಪಡಿಸಿದೆ. ಹಾಗೆಯೇ ಸ್ತ್ರೀಯರ ವಿವಾಹದ ವಯಸ್ಸು ಮತ್ತು ಶಿಶುವಿನ ಮರಣಕ್ಕೂ ನೇರ ಸಂಬಂಧವೂ ಇದೆ. ಬಾಲ್ಯ ವಿವಾಹವು ಮಕ್ಕಳ ಮರಣಕ್ಕೆ ವಿಶೇಷವಾಗಿ ಹಳ್ಳಿಗಾಡಿನಲ್ಲಿ ಮಹತ್ತರ ಕಾರಣವಾಗಿದೆ ಎಂದು ಜನಸಂಖ್ಯಾಶಾಸ್ತ್ರಜ್ಞರು ಗುರುತಿಸಿರುವುದು. ಹೀಗಾಗಿ ಜನಸಂಖ್ಯೆಯೊಮ್ಮೆ ತಳಬದಿಗೆ ತರುವುದಾದಲ್ಲಿ, ಅಂತೆಯೇ ಉತ್ತಮ ಗುಣಮಟ್ಟ ಜನಸಮುದಾಯಕ್ಕೆ ಈ ಒಂದು ಬಾಲ್ಯ ವಿವಾಹವನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕು. ಇನ್ನು ಮೂರನೇ ಪಾಯಿಂಟ್ಸ್ ನೋಡಿದರೆ ಅಧಿಕ ಪ್ರಮಾಣದ ಅನಕ್ಷರತೆ. ಅನಕ್ಷರತೆ ಅಂತ ಹೇಳಿದ ಕೂಡಲೇ ಇಲ್ಲಿ ನಿಮಗೆ ಗೊತ್ತಾಗ್ತದೆ, ಅಧಿಕ ಪ್ರಮಾಣದ ಅನಕ್ಷರತೆ ಅಂದರೆ ವಿದ್ಯಾಭ್ಯಾಸ ಇಲ್ಲದಿರುವಂಥದ್ದು, ಅಕ್ಷರವನ್ನು ಗೊತ್ತಿಲ್ಲದವರು, ಅಕ್ಷರ ಗೊತ್ತಿಲ್ಲದವರು ಅನಕ್ಷರು. ಕುಟುಂಬ ಯೋಜನೆಯ ಜನಜಾಗೃತಿಯು ನೇರವಾಗಿ ಪುರುಷ ಸ್ತ್ರೀಯರ ಸಾಕ್ಷರತೆಯ ಮಟ್ಟಕ್ಕೆ ಸಂಬಂಧಿಸಿರುವುದು. ಅವರಲ್ಲಿ ಸಾಕ್ಷರತೆಯ ಪ್ರಮಾಣ ಹೆಚ್ಚಿದಂತೆಲ್ಲ ಉತ್ತಮ ಜೀವನದ ಮಟ್ಟ, ಮಹದಾಸೆ ಅವರಲ್ಲಿ ಮೊಳೆತ ಮಕ್ಕಳ ಪಡೆಯುವಿಕೆ ಪ್ರಮಾಣ ತಗ್ಗುವ ಅಥವಾ ಮುಂದೂಡುವ ಸಾಧ್ಯತೆ ಅಧಿಕವಾಗಿರುತ್ತದೆ. ಸಾಕ್ಷರತೆಯು ಸ್ತ್ರೀಯರನ್ನು ಹೆಚ್ಚು ವಿವೇಕಶೀಲರನ್ನಾಗಿ ಮಾಡಿ ಮಕ್ಕಳ ಬಗೆಗೆ ಅವರಲ್ಲಿ ಮೌಢ್ಯತೆಯನ್ನು ನಿವಾರಿಸುವುದು. ಪತಿಪತ್ನಿಯರಿಬ್ಬರು ಅನಕ್ಷರಸ್ಥರಾಗಿದ್ದಲ್ಲಿ ಅವರಿಗೆ ತಮ್ಮ ಕುಟುಂಬ ಮತ್ತು ದೇಶದ ಮೇಲೆರಗುವ ಹೊರೆಯ ಬಗ್ಗೆ ಅರಿವಿರುವುದಿಲ್ಲ. ಸಣ್ಣ ಕುಟುಂಬದ ಲಾಭ ಮತ್ತು ಕುಟುಂಬ ಯೋಜನೆಯು ಹೊಂದಿರುವ ತತ್ವವನ್ನು ಶಿಕ್ಷಣವು ಅವರಿಗೆ ಮನವರಿಕೆ ಮಾಡಿಕೊಳ್ಳಬಲ್ಲದು. ಅಂದರೆ ಇಲ್ಲಿ ಅನಕ್ಷರಸ್ಥರಾದ ಕೂಡಲೇ ಏನು ಮಾಡ್ತಾರೆ ಅಂದರೆ ಹೆಚ್ಚು ಹೆಚ್ಚು ಮಕ್ಕಳನ್ನು ಪಡೆಯುತ್ತಾರೆ. ಅವರಿಗೆ ಈ ಒಂದು ಯಾವುದೇ ರೀತಿಯ ಶಿಕ್ಷಣ ಇಲ್ಲದಿರುವುದೇ ಇದಕ್ಕೆ ಮುಖ್ಯ ಕಾರಣ ಆಗಿರ್ತದೆ. ಯಾವಾಗ ಸಾಕ್ಷರತೆಯನ್ನು ಪಡೆಯುತ್ತಾರೋ ಅಂಥ ಸಂದರ್ಭದಲ್ಲಿ ಅವರಿಗೆ ಅದರ ಅರಿವಾಗ್ತದೆ ಅಂತ ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ನಾಲ್ಕನೇ ಪಾಯಿಂಟ್ ನೋಡಿದರೆ ಧಾರ್ಮಿಕ ಪ್ರವೃತ್ತಿಗಳು. ಧಾರ್ಮಿಕ ಪ್ರವೃತ್ತಿಗಳು ಕುಟುಂಬ ಯೋಜನೆಯ ಮೇಲೆ ಧಾರ್ಮಿಕ ನಂಬಿಕೆಗಳಿರ್ಬೋದು, ಯೋಜನೆಗಳು, ಕಂದಾಚಾರಗಳು, ಮೂಢನಂಬಿಕೆಗಳು ಮತ್ತು ಪದ್ಧತಿಗಳು ಮಹತ್ತರವಾದ ಪಾತ್ರವನ್ನು ವಹಿಸುತ್ತದೆ. ಮಕ್ಕಳು ದೇವರ ಕೊಡುಗೆ ಎಂದು ಬಹುಮಂದಿ ಪರಿಗಣಿಸುವರು. ಈ ಪ್ರಕ್ರಿಯೆ ನಡುವೆ ಮಧ್ಯೆ ಪ್ರವೇಶಿಸುವುದು ಪಾಪದ ಕೆಲಸವೆಂದು ತಿಳಿತಾರೆ. ಈ ಪಾಪ ಪ್ರಜ್ಞೆಯು ಮಕ್ಕಳ ಸಂಖ್ಯೆಯನ್ನು ನಿಯಂತ್ರಿಸುವ ಕುಟುಂಬ ಯೋಜನಾ ತಂತ್ರಕ್ಕೆ ತಡಗೋಡೆಯಾಗುವುದು. ಭಾರತದಲ್ಲಿ ಮಕ್ಕಳು ಕುಟುಂಬದ ಸಂಪತ್ತೆಂದು ಪರಿಗಣಿಸಿರುವ ನಿಮಿತ್ತ ನೂತನ ವಧುವರರಿಗೆ 8 ಗಂಡು ಮಕ್ಕಳು, 5 ಹೆಣ್ಣು ಮಕ್ಕಳು ಜನಿಸಲೆಂದು ಆಶೀರ್ವದಿಸುವುದು ಸಂಪ್ರದಾಯ ಜೀವಂತವಾಗಿದೆ. 8 ಗಂಡು ಮಕ್ಕಳು, 5 ಹೆಣ್ಣು ಮಕ್ಕಳು ಬೇಕು ಅಂತ ಆಶೀರ್ವಾದ ಮಾಡ್ತಾರಂತೆ. ಇಲ್ಲಿ ಅವರು ಅಂದ್ಕೊಂಡಿದ್ದಾರೆ, ಅವರು ಹೆಚ್ಚೆಚ್ಚು ಧಾರ್ಮಿಕ ಪ್ರವೃತ್ತಿಯವರಾಗಿರ್ತಾರೆ. ಮಕ್ಕಳು ದೇವರ ಕೊಡುಗೆ ಎಂದು ಅವರು ಭಾವಿಸ್ತಾರೆ. ಈ ರೀತಿಯಾಗಿ ಒಂದು ಕುಟುಂಬ ಯೋಜನೆ ತಂತ್ರವನ್ನು ಮಾಡಬಾರ್ದು, ಇದೆಲ್ಲ ಪಾಪದ ಕೆಲಸ ಅಂತ ಹೇಳಿ ಹೆಚ್ಚು ಹೆಚ್ಚು ಮಕ್ಕಳನ್ನು ಪಡೀತಾ ಹೋಗ್ತಾರೆ.
ಐದನೇ ಪಾಯಿಂಟ್ ನೋಡಿದರೆ ಅವಿಭಕ್ತ ಕುಟುಂಬ ವ್ಯವಸ್ಥೆ. ಅವಿಭಕ್ತ ಕುಟುಂಬ ವ್ಯವಸ್ಥೆಯು ಅಧಿಕ ಜನನ ದರ ಪೋಷಿಸುವಲ್ಲಿ ಅವಿಭಕ್ತ ಕುಟುಂಬದ ವ್ಯವಸ್ಥೆಯು ತುಂಬ ಪಾತ್ರ ವಹಿಸ್ತದೆ. ಕುಟುಂಬದ ಹಿರಿಯರ ಯೋಗಕ್ಷೇಮ ನೋಡಿಕೊಳ್ಳುವ ಸಲುವಾಗಿ ಹೆಚ್ಚು ಮಕ್ಕಳನ್ನು ಪಡೆಯುವಂತೆ ಹಿರಿಯರು ತಮ್ಮ ಮನೆಯ ಯುವ ದಂಪತಿಗಳಿಗೆ ಸೂಚಿಸುವರು. ಹಾಗೆಯೇ ಕಂದಮ್ಮಗಳ ಆರೈಕೆಯ ಹೊಣೆಯಿಂದ ಆ ಯುವ ದಂಪತಿಗಳು ಮುಕ್ತರಾಗಿರುವರು. ಇದರೊಂದಿಗೆ ಅವಿಭಕ್ತ ಕುಟುಂಬವು ಎಲ್ಲರಿಗೂ ಸಾಮಾಜಿಕ ಆರ್ಥಿಕ ಸುರಕ್ಷತೆಯನ್ನು ಒದಗಿಸುವುದರಿಂದ ಹೆಚ್ಚು ಮಕ್ಕಳನ್ನು ಪಡೆಯುವುದು ಅವರಿಗೆ ಗಂಭೀರ ವಿಷಯವೆನಿಸುವುದಿಲ್ಲ. ಅಂದರೆ ಅವಿಭಕ್ತ ಕುಟುಂಬ ಇದ್ದಾಗ ಅಲ್ಲಿ ಜನಸಂಖ್ಯೆ ಹೆಚ್ಚಿರ್ತಾರೆ, ಮಕ್ಕಳು ಹೆಚ್ಚು ಹೆಚ್ಚು ಪಡೆದಾಗೆ ಅವರಿಗೇನು ಕಷ್ಟ ಅನಿಸುವುದಿಲ್ಲ. ಈಗ ಯಾರೂ ಇಲ್ಲ ಮನೆಯಲ್ಲಿ, ಕೇವಲ ಗಂಡ ಹೆಂಡತಿ ಮಾತ್ರ ಅಂತಾದರೆ ಮಕ್ಕಳನ್ನು ನೋಡಿಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಆವಾಗ ಏನು ಮಾಡ್ತಾರೆ, ಸಾಕು ಒಂದೇ ಮಗು ಸಾಕು, ಎರಡು ಮಗು ಸಾಕು ಅಂತ ಮಾಡುವಂಥದ್ದು. ಅವಿಭಕ್ತ ಕುಟುಂಬದಲ್ಲಿ ಏನು ಅಂದರೆ ಜನರು ಹೆಚ್ಚಿರುವುದರಿಂದ ಮಕ್ಕಳನ್ನೆಲ್ಲ ಅವರು ನೋಡ್ಕೊಳ್ತಾರೆ. ಅದರಿಂದ ಮಕ್ಕಳಿರುವುದು ಅವರಿಗೆ ಭಾರ ಅಂತ ಅನ್ನಿಸೋದಿಲ್ಲ, ಅವರು ಹಠ ಮಾಡುವುದು ಅದೆಲ್ಲ ಅವರಿಗೆ ಏನು ಕಷ್ಟ ಅಂತ ಅನ್ನಿಸೋದಿಲ್ಲ. ಯಾಕಂದರೆ ಮನೆ ತುಂಬ ಜನ ಇರುವುದರಿಂದ ಒಬ್ಬರನ್ನೊಬ್ಬರು ನೋಡ್ಕೊಳ್ತಾರೆ. ಊಟ ಮಾಡುವಾಗಲೇ ಇರ್ಬೋದು ಅಥವಾ ನಿದ್ದೆ ಮಾಡಿಸುವುದು, ಈ ರೀತಿಯಾಗಿ ಒಬ್ಬರೊಬ್ಬರು ಮಾಡ್ಕೊಂಡು ಹೋಗುವುದರ ಕಾರಣ ಅವರಿಗೆ ಅಲ್ಲಿ ಯಾವುದೇ ರೀತಿಯ ಕಷ್ಟ ಅನಿಸುವುದಿಲ್ಲ. ಹಾಗೆ ಹಿರಿಯರೇನು ಹೇಳ್ತಾರೆ ಅಂದರೆ ಹೆಚ್ಚು ಹೆಚ್ಚು ಮಕ್ಕಳು ಬೇಕು, ಹಿರಿಯರನ್ನು ನೋಡ್ಕೊಳ್ಳಿಕ್ಕೆ ಬೇಕು ಅಂತೆಲ್ಲ ಹೇಳ್ತಾರೆ. ಅದರಿಂದ ಜನಸಂಖ್ಯೆ ಹೆಚ್ಚಾಗ್ತದೆ. ಇನ್ನು ಬಡತನ. ಭಾರತದಲ್ಲಿ ಬಹುವಾಗಿ ವ್ಯಾಪಕವಾಗಿರುವಂಥದ್ದು ಬಡತನ. ಈ ಬಡತನವು ಮಕ್ಕಳನ್ನು ಮಿತಗೊಳಿಸುವಿಕೆಯ ಅರಿವಿಗೆ ಅಡ್ಡಿಯುಂಟು ಮಾಡುವುದು. ಕೌಟುಂಬಿಕ ಆರ್ಥಿಕತೆ ಮಕ್ಕಳು ಹೆಚ್ಚುವರಿ ಒತ್ತಾಸೆಯಾಗುವರೆಂದು ತಿಳಿದುಕೊಂಡಿರುವರು. ಮಕ್ಕಳನ್ನು ಭಿಕ್ಷಾಟನೆಗೆ ಬಳಸುವ ಜೊತೆಗೆ ಕಂದಮ್ಮಗಳನ್ನು ನೋಡಿಕೊಳ್ಳಲು ಹಾಗೂ ಕುಟುಂಬದ ಹಿರಿಯರ ಕೆಲಸ ಹೋದಾಗ ಮನೆ ಕೆಲಸ ಮಾಡಲು ನಿಯೋಜಿಸುವರು. ಇಲ್ಲಿ ಬಡತನದಿಂದಾಗಿ ಹೆಚ್ಚು ಹೆಚ್ಚು ಮಕ್ಕಳನ್ನು ಪಡೀತಾ ಇದ್ದಾರೆ. ಯಾಕಂದರೆ ಭಿಕ್ಷೆ ಬೇಡಲಿಕ್ಕೆ ಜನ ಬೇಕು, ಮನೆ ಕೆಲಸಗಳನ್ನು ಮಾಡಲಿಕ್ಕೆ ಜನ ಬೇಕು ಅಂತ ಹೇಳಿ ಹೆಚ್ಚು ಮಕ್ಕಳನ್ನು ಪಡೆದಾಗ ಅವರ ಮುಖಾಂತರ ಅವರು ಕೆಲಸಗಳನ್ನೆಲ್ಲ ಮಾಡಿಸಿಕೊಳ್ಳುವಂಥದ್ದು. ಇನ್ನು 7, ಶಾಂತಿಯುತ ಪರಿಸ್ಥಿತಿ. ಶಾಂತಿಯುತ ಪರಿಸ್ಥಿತಿ. ಐತಿಹಾಸಿಕ ಕಾಲದಲ್ಲಿ ಪದೇ ಪದೇ ಯುದ್ಧಗಳು ಅಸಂಖ್ಯಾತ ಜನರನ್ನು, ಅದರಲ್ಲೂ ಪುರುಷರನ್ನು ಬಲಿ ತೆಗೆದುಕೊಂಡಿದೆ. ಹೀಗಾಗಿ ಜನಸಂಖ್ಯೆ ಇಳಿಮುಖವಾಯಿತು. ನಂತರದಲ್ಲಿ ಸುದೀರ್ಘ ಕಾಲದವರೆಗೆ ಸಮಾಜದಲ್ಲಿ ಶಾಂತಿ ನೆಲೆಸಿದ್ರಿಂದ ಶಾಂತಿ ಜನರಿಗೆ ಭದ್ರತೆಯ ಭಾವ ಮೂಡಿಸಿತು. ಇದರಿಂದಾಗಿ ಚಿಂತೆಗಳಿಂದ ಬದುಕನ್ನು ಮುಕ್ತಗೊಳಿಸಿ ಉತ್ತಮ ಜೀವನವನ್ನು ಸಾಗಿಸಲಿಕ್ಕೆ ಸಹಾಯಕ ಆಯಿತು. ಹಸಿರು ಕ್ರಾಂತಿ. ಜನಸಂಖ್ಯೆಯ ಬೆಳವಣಿಗೆಯಲ್ಲಿ ಜೀವನಾಧಾರವು ಬಹುಮುಖ್ಯ ಆಯಿತು. ಈ ಹಸಿರು ಕ್ರಾಂತಿಯು ಜನಸಂಖ್ಯೆ ಹೆಚ್ಚಾಗಲಿಕ್ಕೆ ಹೇಗೆ ಕಾರಣ ಆಯಿತು ಅಂದರೆ, ಆ ಬರಗಾಲ ಕ್ಷಾಮ ಇದ್ದಂತಹ ಸಂದರ್ಭದಲ್ಲಿ ಆಹಾರ ಭದ್ರತೆ ಅಭಾವಕ್ಕೆ ಆಸ್ಪದವಿತ್ತು. ಬಡತನ ಹಸಿವಿಗೆ ದಾರಿ ಮಾಡಿ ಬಹುಸಂಖ್ಯೆಯ ಸಾವಿಗೆ ಕೂಡ, ಜನಸಂಖ್ಯೆಯ ಸಾವಿಗೆ ಕೂಡ ಕಾರಣ ಆಯಿತು. ನಂತರ ಏನಾಯಿತು, ಈ ಕ್ಷಾಮ ಇದೆಲ್ಲ ಕಡಿಮೆ ಆಗ್ತಾ ಕೃಷಿ ಗಣನೀಯವಾಗಿ ಬೆಳೀತಾ ಹೋಗ್ತು. ಹೆಚ್ಚು ಹೆಚ್ಚು ಒಳ್ಳೆ ಒಳ್ಳೆಯ ಕೃಷಿಯೆಲ್ಲ ಬೆಳವಣಿಗೆಯಾಗಿ ಹಸಿರು ಕ್ರಾಂತಿಯು ಸತತವಾಗಿ ಆಹಾರ ಲಭಿಸುವಂತೆ ಮಾಡಿತು. ಅಂತೆಯೇ ಶ್ವೇತಕ್ರಾಂತಿ ಭಾರತ ಜನರಿಗೆ ಒಳ್ಳೆಯ ಹಾಲು ಮತ್ತು ಹಾಲು ಉತ್ಪನ್ನ ದೊರೆಯುವಂತೆ ಮಾಡಿತು. ಜನರು ಹಸಿವೆಯಿಂದ ಅಪೌಷ್ಟಿಕೆಯಿಂದ ಸಾಯಬೇಕಾಗಿರಲಿಲ್ಲ.
ಇನ್ನು 9, ವೈದ್ಯಕೀಯ ಜ್ಞಾನದಲ್ಲಿ ಉತ್ತಮ. ಇವಾಗೆಲ್ಲ ಏನಾಯಿತು ಅಂದರೆ, ಮೊದಲೆಲ್ಲ ವೈದ್ಯಕೀಯ ಸೌಲಭ್ಯ ಎಲ್ಲ ಇರಲಿಲ್ಲ. ಇದರಿಂದಾಗಿ ಹೆಚ್ಚು ಜನ ರೋಗದಿಂದಾಗಿ ಎಲ್ಲ ಸಾಯ್ತಾ ಇದ್ರು. ಆದರೆ ಈಗ ವೈದ್ಯ ಸೇವೆಯೆಲ್ಲ ಹೆಚ್ಚಿದ್ರಿಂದ ಈ ರೀತಿಯ ಒಂದು ಒಂದು ವಿಷಮ ಶೀತ ಜ್ವರ ಇರ್ಬೋದು, ಸಿಡುಬು, ಮಲೇರಿಯಾ, ಪ್ಲೇಗ್ ಈ ರೀತಿಯಾಗಿ ಯಾವುದಾದ್ರೂ ಅಂಟು ರೋಗ ಬಂದರೂ ಕೂಡ ವೈದ್ಯರ ಚಿಕಿತ್ಸೆಯಿಂದ ಕಡಿಮೆಯಾಗಿ ಗುಣಮುಖರಾಗ್ತಾರೆ. ಮೊದಲೆಲ್ಲ ಅದಕ್ಕೆ ಯಾವುದೇ ರೀತಿ ಚಿಕಿತ್ಸೆ ಇಲ್ಲದ್ರಿಂದ ಅನೇಕ ಜನರು ಸಾವನ್ನಪ್ತಾ ಇದ್ರು. ಇನ್ನು 10ನೇದು ನೋಡಿದರೆ ಹವಾಮಾನ ಪರಿಸ್ಥಿತಿ. ಹವಾಮಾನ ಪರಿಸ್ಥಿತಿ ಕೂಡ ಭಾರತದಲ್ಲಿರುವ ಉಷ್ಣವಲಯದ ಹವಾಮಾನ ಅಧಿಕ ಜನನ ದರಕ್ಕೆ ಹೊಣೆಯಾಗಿದೆ ಎಂಬಂತೆ ಜನಸಂಖ್ಯಾಶಾಸ್ತ್ರಜ್ಞ ಅಭಿಪ್ರಾಯಪಡುತ್ತಾರೆ. ಬೆಚ್ಚಗಿನ ಹವಾಮಾನ ಪ್ರದೇಶಗಳಲ್ಲಿ ಶೀತ ಪ್ರದೇಶಗಳಿಗಿಂತ ಬಹುಬೇಗ ಹೆಣ್ಣು ಮಕ್ಕಳು ಪ್ರೌಢಾವಸ್ಥೆಗೆ ಬರ್ತಾರೆ. ಇದರಿಂದಾಗಿ ಸ್ತ್ರೀಯರಲ್ಲಿ ಮಕ್ಕಳನ್ನು ಹೆರುವ ಸಾಮರ್ಥ್ಯ ಕೂಡ ಅಧಿಕವಾಗ್ತದೆ. ಸಾರಿಗೆ ಸೌಕರ್ಯಗಳ ಉತ್ತಮ. ಮೊದಲೆಲ್ಲ ಸಾರಿಗೆ ಸಂಪರ್ಕ ಹೆಚ್ಚು ಉತ್ತಮವಿರಲಿಲ್ಲ. ವೈದ್ಯಕೀಯ ಸೌಲಭ್ಯಗಳನ್ನು ಪಡೆದುಕೊಳ್ಳಿಕ್ಕೆ ಪರೋಕ್ಷವಾಗಿ ಸುಧಾರಿತ ರಸ್ತೆ ಸಾರಿಗೆ ಜನರಿಗೆ ಮತ್ತು ದೇಶಕ್ಕೆ ಪ್ರಗತಿ ಸಾಧಿಸಲು ನೆರವಾಗಿ ಈಗ ಹಳ್ಳಿ ಮತ್ತು ನಗರಗಳಲ್ಲಿ ಸಂಪರ್ಕ ಸೇತುವೆ ಎಲ್ಲ ಇದೆ. ಇವಾಗ ಏನಾಯಿತು ಅಂದರೆ ಸಾರಿಗೆ ಸಂಪರ್ಕ ಎಲ್ಲ ಹೆಚ್ಚಾಗ್ತಾ ಹೋಯಿತು. ಸಾರಿಗೆ ಸಂಪರ್ಕ ಹೆಚ್ಚಾದ ಕೂಡಲೇ ಹಳ್ಳಿಯಿಂದ ನಗರಕ್ಕೆ ಹೆಚ್ಚಿನ ಸಂಪರ್ಕ ವ್ಯವಸ್ಥೆ ಎಲ್ಲ, ಹಳ್ಳಿ ಮತ್ತು ನಗರ ನಡುವೆ ಸಂಪರ್ಕ ರಸ್ತೆ ಎಲ್ಲ ಬಂತು. ಇದರಿಂದಾಗಿ ಜನರಿಗೆ ವೈದ್ಯಕೀಯ ಆಂಬ್ಯುಲೆನ್ಸ್ ಸೌಲಭ್ಯ ಪಡೆದುಕೊಳ್ಳಲು ಸುಲಭ ಆಯಿತು. ಜನರು ಏನು ಮಾಡಿದರು ಅಂದರೆ, ಬಡ ಜನರು ಸಹ ಇದರ ಸದುಪಯೋಗ ಪಡೆದುಕೊಂಡು ಆಸ್ಪತ್ರೆಗಳನ್ನು ನಿರಾಳವಾಗಿ ತಲುಪಿ ಸಕಾಲದಲ್ಲಿ ಔಷಧೋಪಚಾರವನ್ನು ಪಡೆಯುತ್ತಾ ಇದ್ದರು. ಇನ್ನು 12, ಕೈಗಾರಿಕೆಗಳಲ್ಲಿ ಉತ್ತಮವಿಕೆ. ಕೈಗಾರಿಕೆಗಳಲ್ಲಿ ಉತ್ತಮವಿಕೆ. ಕೈಗಾರಿಕೋದ್ಯಮಗಳಲ್ಲಿ ಲಭಿಸುವ ಉದ್ಯೋಗವು ಕೆಲಸಗಾರರಿಗೆ ನಿಶ್ಚಿತ ಆದಾಯ ದೊರಕುವಂತೆ ಮಾಡಿ ಭದ್ರತೆಯ ಭಾವ ಮೂಡಿಸಿರುವುದು. ಇದರಿಂದಾಗಿ ಕುಟುಂಬದ ದುಡಿಮೆಗಾರರು ದೊಡ್ಡ ಕುಟುಂಬವನ್ನು ಪೋಷಿಸಬಹುದಾಗಿತ್ತು. ಇದರಿಂದಾಗಿ ಹೆಚ್ಚು ಮಕ್ಕಳಿರುವಿಕೆ ಉನ್ನತ ಜೀವನ ಮಟ್ಟಕ್ಕೆ ಅಹಿತವೆಂದು ಮುಂದಿನ ಪೀಳಿಗೆ ಅರಿವಾದಾಗ ಮಾತ್ರ ಜನನ ಪ್ರಮಾಣವು ಇಳಿಮುಖವಾಗುವುದು. ಈ ಕಾರಣಕ್ಕಾಗಿ ಉದ್ಯಮಗಳಲ್ಲಿನ ಹೊಸ ವಲಸೆಗಾರ ಉದ್ಯೋಗಿಗಳು ಸದಾ ಹೆಚ್ಚಿನ ಮಕ್ಕಳಿರುವುದು. ಇದಿಷ್ಟು ನಮ್ಮ ಜನಸಂಖ್ಯೆ ಹೆಚ್ಚಾಗಲಿಕ್ಕೆ ಇರುವಂತಹ ಕಾರಣಗಳು. ಇನ್ನು ಅದರ ಪರಿಣಾಮ ಏನಾಯಿತು ಅಂದರೆ, ವಸತಿ ಅಭಾವ ಬಂತು, ಆಹಾರ ಸಮಸ್ಯೆ ಬಂತು, ಅದೆಲ್ಲ ನೀವು ನಿಮ್ಮ ಜನರಲ್ ಆಗಿ ಬರಿಬೋದು. ನಿರುದ್ಯೋಗ ಸಮಸ್ಯೆ ಬಂತು, ಶಿಕ್ಷಣ ಸಮಸ್ಯೆ ಬಂತು, ಜನಸಾಂದ್ರತೆ ಹೆಚ್ಚಾಯಿತು, ಆರ್ಥಿಕವಾಗಿ ಸಮಸ್ಯೆ ಎಲ್ಲ ಬಂತು ಅಂತ ಹೇಳುವಂಥದ್ದು. ಇದಿಷ್ಟು ಅಧಿಕ ಬಾಹುಳ್ಯತೆಗೆ ಕಾರಣ, ಜನಸಂಖ್ಯೆಗೆ ಹೆಚ್ಚಾಗಲಿಕ್ಕೆ ಕಾರಣವಾಗುವಂತಹ ಅಂಶಗಳು. ನಾವು ಬರೀ ಪಾಯಿಂಟ್ಸನ್ನು ಮಾತ್ರ ಈಗ ನೋಡ್ಕೊಂಡು ಹೋಗುವ. ಜನನ ಮತ್ತು ಮರಣದ ಪ್ರಮಾಣದಲ್ಲಿ ಅಂತರ ಹೆಚ್ಚುವಿಕೆ, ಬಾಲ್ಯ ವಿವಾಹ, ಅಧಿಕ ಪ್ರಮಾಣದ ಅನಕ್ಷರತೆ, ಧಾರ್ಮಿಕ ಪ್ರವೃತ್ತಿಗಳು, ಅವಿಭಕ್ತ ಕುಟುಂಬದ ವ್ಯವಸ್ಥೆ, ಬಡತನ, ಶಾಂತಿಯುತ ಪರಿಸ್ಥಿತಿ, ಹಸಿರು ಕ್ರಾಂತಿ, ವೈದ್ಯಕೀಯ ಜ್ಞಾನದಲ್ಲಿ ಉತ್ತಮ, ಹವಾಮಾನದ ಪರಿಸ್ಥಿತಿ, ಸಾರಿಗೆ ಸೌಕರ್ಯಗಳಲ್ಲಿ ಉತ್ತಮ, ಮತ್ತು ಕೈಗಾರಿಕೆಗಳಲ್ಲಿ ಉತ್ತಮವಿಕೆ. ಇದು ಅಧಿಕ ಜನಬಾಹುಳ್ಯತೆಗೆ ಕಾರಣವಾಗುವಂತಹ ಅಂಶಗಳು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.